ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವುದು Jade Plant ಅಥವಾ Lucky Plant ಅಂತ. ಇದಕ್ಕೆ ಡೆಸರ್ಟ್ ಪ್ಲ್ಯಾಂಟ್ ಅಂತ ಕೂಡ ಹೇಳ್ತಾರೆ. ಯಾಕೆ ಅಂದರೆ ಇದು ಡೆಸರ್ಟ್ ಮರುಭೂಮಿಲೇ ಕೂಡ ಇದು ಚೆನ್ನಾಗಿ ಬೆಳೆಯುತ್ತೆ ಅಂತ. ಈ ಒಂದು ಎಲೆ ಒಳಗೆ ತುಂಬ ನೀರು ಹಿಡ್ಕೊಂಡಿರುತ್ತೆ, ಅದು ತುಂಬ ದಪ್ಪನಾಗಿ ಇರೋದ್ರಿಂದ ಈ ಎಲೆ ಒಳಗೆ ನೀರಿರುತ್ತೆ. ಹಾಗಾಗಿ ಇದು ಡೆಸರ್ಟ್ ಪ್ಲ್ಯಾಂಟ್ ಅಂತ ಕೂಡ ಹೇಳ್ತಾರೆ ನೋಡಿ ಹೀಗೆ. ಮತ್ತು ಇತ್ತೀಚೆಗೆ ತುಂಬ ಪ್ರಚಲಿತವಾಗಿ ಎಲ್ಲರೂ ಇದನ್ನು ಸಾಕಕ್ಕೆ ಇಷ್ಟಪಡ್ತಾ ಇದ್ದಾರೆ. ಮೇಂಟೆನೆನ್ಸ್, ಲೋ ಮೇಂಟೆನೆನ್ಸ್ ಇದಕ್ಕೆ ಅಂತ ತುಂಬ ಮೇಂಟೆನೆನ್ಸ್ ಅಂತೇನಿಲ್ಲ, ಆದರೆ ತುಂಬ ನೀರು ಹೊಯ್ಬಾರ್ದು. ಹಾಗೆ ಇದಕ್ಕೆ ನೆರಳು ಬಿಸಿಲು ಎರಡೂ ಬೇಕು. ಇದು ಇಂಡೋರ್ ಪ್ಲ್ಯಾಂಟ್ ಅಂದರೂ ಕೂಡ ನಾವು ಇಂಡೋರಲ್ಲಿ ಇಡಲ್ಲ, ನಾವೆಲ್ಲ ಸ್ವಲ್ಪ ಹೀಗೆ ಬೋನ್ಸೈ ಪ್ಲ್ಯಾಂಟ್ ಮಾಡಿ ಔಟ್ಡೋರು ಎಲ್ಲ ಇಡೋದ್ರಿಂದ ನೋಡೋಣ ಅಂತ ಇದ್ರದ್ದೊಂದು ಕಟ್ಟಿಂಗ್ ಹಾಕಿ ಬೆಳೆಸಿದಾಗ ಇದು ಕಡ್ಡಿಯಾಗಿ ಉದ್ದಕ್ಕೆ ಹೋಗುತ್ತೆ. ನಾನು ಅದನ್ನು ಉದ್ದ ಬೆಳೆಯಲ್ಲ, ನಾನು ಸಾಮಾನ್ಯವಾಗಿ ಬೋನ್ಸಾಯಿ ಮಾಡೋದ್ರಿಂದ ಈ ಥರ ಬೋನ್ಸಾಯಿ ಪ್ಲ್ಯಾಂಟಾಗಿ ಮಾಡಿದ್ದೀನಿ ಇದನ್ನು. ಹಾಗೆ ಈ ಒಂದು ಬಲ್ತಿರೋ ಈ ಥರ ಇದನ್ನು ಕಟ್ ಮಾಡಿಕೊಂಡು ನಾವು ಇದರೊಳಗೆ ಇದಿಷ್ಟೇ ಗಿಡದಲ್ಲೇ ಒಂದು ನೂರಾರು ಪ್ಲ್ಯಾಂಟ್ ತೆಕ್ಕೋಬೋದು. ಒಂದೊಂದು ಇಷ್ಟಿಷ್ಟೇ ಕುಡಿ ಒಳಗೆ ನಾವು ಅದನ್ನು ಒಂದು 4-5 ಗಿಣ್ಣು ಬಿಟ್ಕೊಂಡು ಸುಮಾರು ಇದನ್ನು ಗಿಡ ಮಾಡ್ಬೋದು. ನೋಡಿ, ನಾನು ಅಲ್ಲಲ್ಲಲ್ಲಲ್ಲೇ ನೆಟ್ಟಿದ್ದೀನಿ, ತೋರಿಸ್ತೀನಿ ನೋಡಿ. ನಾನು ಇಲ್ಲಿ ಬೇರೆ ಬೇರೆ ಕಡೆ ಕೂಡ ಇದು ಒಂದು ಸಣ್ಣ ಗಿಡ ನಾನು ಹೀಗೆ ಕಟ್ಟಿಂಗೇ ತೆಗೆದು ಹಾಕಿರೋದು. ಈ ಥರ ಮೊದಲಿಗೆ ಒಂದು ಸಣ್ಣ ಸಣ್ಣ ಗಿಡಗಳಲ್ಲಿ ಹಾಕ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಕುಂಡದಲ್ಲೇ ಅಥವಾ ಒಂದು ಪ್ಯಾಕಲ್ಲಿ ಹಾಕ್ಕೊಂಡು ಅದು ಉದ್ದ ಬೆಳೆದಂಗು ಬೆಳೆದಂಗು ಅದನ್ನು ನಾವು ಬೇರೆ ಬೇರೆ ಥರ ಶೇಪ್ ಎಲ್ಲ ತೆಕ್ಕೊಂಡು ಕಡ್ಡಿಯಾಗಿ ಉದ್ದ ಆಗಿ ಬಿಡೋಕ್ಕಿಂತ ಈ ಥರ ತುಂಬ ಒಂಥರ ಬುಷಿಯಾಗಿ ಇದನ್ನು ಬೆಳೆಸೋದ್ರಿಂದ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಇಟ್ಕೋಬೋದು. ಇದು ಇಂಡೋರ್ ಪ್ಲ್ಯಾಂಟಾಗಿ ಇದನ್ನು ಬಳಸ್ತಾರೆ, ಆದರೆ ಅದಕ್ಕೆ ದಿನಕ್ಕೆ 1-2 ಗಂಟೆನಾದರೂ ಬಿಸಿಲು ಬೇಕೇ ಬೇಕು. ಹೆಚ್ಚು ಅಲ್ಲಿದ್ರೆ ನೆರಳು ಬಿಸಿಲಾದರೂ ಬೇಕು. ಹಾಗಾಗಿ ಇದು ಔಟ್ಡೋರಲ್ಲೇ ತುಂಬ ಚೆನ್ನಾಗಿ ಬರುತ್ತೆ. ಇದು ಏನಂದರೆ ಇದರದ್ದು ಮೇಂಟೆನೆನ್ಸ್ ಕಡಿಮೆ ಇದೆ. ಮತ್ತು ಇವಾಗ Jade Plant ಅಂತ ಎಲ್ಲರಿಗೂ ಒಂದು ಮೇನಿಯಾ ಶುರು ಆಗಿದೆ. ಇದು ಲಕ್ಕಿ ಗಿಡ, ವಾಸ್ತು ಗಿಡ, ಪ್ರಾಸ್ಪರಿಟಿ ಮನೆಗೆಲ್ಲ ಹೆಚ್ಚುತ್ತೆ ಅಂತ ಹೀಗೆಲ್ಲ ಒಂದು ನಂಬಿಕೆ, ಯಾವುದೇ ಬೆಳೆಸೋದೊಂದು ನಂಬಿಕೆ ಮೇಲೆ. ಹಾಗಾಗಿ ನಾವು ಗಿಡ ಬೆಳೆಸ್ತಾ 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 ಹೋಗ್ತೀವಿ. ಚೆನ್ನಾಗಿ ಬೆಳೆಯೋದ್ರಿಂದ ಇದು ಮನೇಲಿ ಇರಲಿ, ಒಂದು 2-3 ಆದರೂ ಇರಲಿ ಅಂತ ಬೆಳೆಸೋದು. ಮತ್ತು ತುಂಬ ಗ್ರೀನ್ರಿಯಾಗಿ ದಟ್ಟ ಕಡು ಹಸಿರಾಗಿ ಬೆಳೆಯುತ್ತೆ. ಮತ್ತು ಇದು ಸ್ಟೆಮ್ ಎಲ್ಲ, ಇದ್ರ ಕಾಂಡ ಎಲ್ಲ ಗಟ್ಟಿನೇ ಇರುತ್ತೆ. ಆದರೆ ನಾವು ಹೀಗೆ ಮುರಿದ್ರೆ ಟೊಳ್ಳು ಇದೆ ಅದು. ಹೀಗೆ ಮುರಿದ್ರೆ ಅದಕ್ಕೊಂದು ಕಟ್ಟಿಂಗ್ ತೆಗೆದು ನಾವು ಬೇರೆ ಕಡೆ ಮತ್ತೆ ಹಾಕಬೇಕು ಅಂದರೆ ಇದನ್ನು ಹೀಗೆ ಮುರಿಲೂಬೋದು. ಆದರೂ ಒಂದು ಕಟ್ಟರ್ ಇಟ್ಕೊಂಡು ಮಾಡಿದ್ರೆ ಒಳ್ಳೆಯದು.
ನೋಡಿ, ಇದು ಇಷ್ಟು ದಟ್ಟವಾಗಿ ಬೆಳೆದಿದ್ದಾಗ ನಾವು ಏನು ಮಾಡಬೇಕು, ಇನ್ನೊಂದೆರಡು ನಾವು ಕಟ್ಟಿಂಗೆಲ್ಲ ಹಾಕ್ಕೋಬೇಕು ಅಂತ ಹೇಳಿದಾಗ ಈ ಥರ ಒಂದು ಕಟ್ಟರ್ ಇಟ್ಕೊಂಡ್ಬಿಟ್ಟು, ಕೈಯಲ್ಲಿ ಮುರಿಯೋಕ್ಕಿಂತ ಒಂದು ಕಟ್ಟರ್ ಇಟ್ಕೊಂಡು ನಮಗೆ ಯಾವ ರೆಂಬೆ ಬೇಕೋ ಅದನ್ನು ಹೀಗೆ ಕಟ್ ಮಾಡಿ ತೆಕ್ಕೊಂಡು ನಾವು ಇನ್ನೊಂದು ಸಣ್ಣ ಪಾಟ್ ಅಂದರೆ ಯಾವ ಥರ ಈ ಥರದ್ದೆಲ್ಲ ಇಟ್ಕೊಂಡಿರಬೇಕು. ಈ ಥರ ಎಲ್ಲ ಒಂದು ಪಿಂಗಾಣಿದು ಅಥವಾ ಪುಟ್ಟ ಪುಟ್ಟದ ಪಾಟ್ ಸಿಗುತ್ತೆ, ತುಂಬ ಸಣ್ಣ ಸಣ್ಣ ಗಿಡಗಳೆಲ್ಲ ಹಾಕೋಕ್ಕೆ. ಇದಕ್ಕೆ ಮಣ್ಣು ಹಾಕಿಬಿಟ್ಟು, ಮಣ್ಣು ಸ್ವಲ್ಪ ಮರಳು ಜಾಸ್ತಿ ಬೇಕು ಇದಕ್ಕೆ. ಟೈಟ್ ಮಣ್ಣು, ಜೇಡಿ ಮಣ್ಣು ಮತ್ತು ಕೆಮ್ಮಣ್ಣೆ ಆಗಲಿ, ಬರೀ ಮಣ್ಣು ಹಾಕಿದ್ರೆ ಟೈಟ್ ಆಗುತ್ತೆ. ಅದಕ್ಕೆ ರೂಟ್ ಬಿಟ್ಕೊಳ್ಳೋಕ್ಕೆ ಹೀಗೆ ರೂಟ್ ಬಿಟ್ಕೊಂಡು ಇದ್ರದ್ದು ಕಾಂಡ ಎಲ್ಲ ನೋಡಿ ಇಷ್ಟಿಷ್ಟು ದಪ್ಪಕ್ಕೆ ಚೆನ್ನಾಗಾಗುತ್ತೆ. ಆ ಕಾಂಡ ಎಲ್ಲ ಚೆನ್ನಾಗಾಗಿ ಅದಕ್ಕೆ ಒಂದು ಒಳ್ಳೆ ಗ್ರೋತ್, ಒಂದೊಳ್ಳೆ ಬೆಳವಣಿಗೆ ಸಿಗಬೇಕಾದ್ರೆ ಮಣ್ಣು ಈ ಥರ ಅದಕ್ಕೆ ಮಣ್ಣಿಗೆ ಸ್ವಲ್ಪ ಮರಳು, ಕೊಟ್ಟಿಗೆ ಗೊಬ್ಬರ ಹೀಗೆಲ್ಲ ಮಿಕ್ಸ್ ಮಾಡೋದೇ ಸಿಗುತ್ತೆ, ಮಿಕ್ಸ್ ಆಗಿರೋದೇ ಸಿಗುತ್ತೆ ನಮಗೆ ಮಣ್ಣು ಮಾರೋರ ಹತ್ರ. ಆ ಥರ ತಂದ್ಕೊಂಡು ಹೀಗೆ ಬೆಳೆಸ್ಕೋಬೋದು ಅಂತ. ಸುಮಾರು ಎತ್ತರದ ತನಕ ಬೆಳೆಯುತ್ತೆ ಇದು ಬಿಟ್ಟರೆ. ಏನಂದರೆ ಸಸಿ ತೆಕ್ಕೊಳ್ಳೋಕ್ಕೋಸ್ಕರ ಹೀಗೆ ಕಟ್ ಮಾಡಿ ನಾವು ಮೇಲ್ಮೇಲಿರೋದು ಕಟ್ ಮಾಡ್ಕೊಳ್ಳೋದ್ರಿಂದ ಮತ್ತೆ ಅಲ್ಲಿ ಕೌಲು ಹೊಡೆಯುತ್ತೆ ಅಲ್ಲಿ. ಈಗ ನಾನಿಲ್ಲಿ ಕಟ್ ಮಾಡಿದ್ದೀನಿ ನೋಡಿ, ಹೀಗೆ ಇಲ್ಲಿ ಕೌಲು ಹೊಡೆಯುತ್ತೆ ಅದು. ಇದೆಲ್ಲ ಹಾಗೆ ಕಟ್ ಮಾಡಿ ಮಾಡಿ ತೆಗೆದು ಬೇರೆ ಬೇರೆ ಗಿಡ ಮಾಡಿರೋದಕ್ಕೆ ಕೌಲು ಹೊಡೆದಿರೋದು ಇದು. ಹಾಗಾಗಿ ಒಂದು ನೋಡೋಣ ಅಂತ ಉದ್ದಕ್ಕೂ ಬಿಡ್ಬೋದು, ಒಂದು 3, 4, 5 ಫೀಟ್ ತನಕ ಬೆಳೆಯುತ್ತದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಈ ಜೇಡ್ ಪ್ಲ್ಯಾಂಟು ಅಥವಾ ಲಕ್ಕಿ ಪ್ಲ್ಯಾಂಟು ಮತ್ತು ಮನಿ ಪ್ಲ್ಯಾಂಟಿಗೆ ಇದನ್ನು ಹೋಲಿಸ್ತಾರೆ. ಅಂದರೆ ಬಹಳ ಹಿಂದೆನೇ ತನಕ ಮನಿ ಪ್ಲ್ಯಾಂಟ್ ಹಾಕಿದ್ರೆ ಮನೆಗೆ ಏನೋ ಒಳ್ಳೆಯದೋ ಕೆಟ್ಟದೋ ಅದು ನೋಡೋಕ್ಕಂತೂ ಖುಷಿಯಾಗುತ್ತೆ. ಕಣ್ಮನಗಳಿಗಂತೂ ತುಂಬ ಹಚ್ಚ ಹಸಿರಾಗಿ ಖುಷಿ ಕೊಡುವಂಥ ಗಿಡ ಅದು. ಕಷ್ಟ ಸುಖಗಳು ಲಾಭ ನಷ್ಟಗಳು ಇದ್ದಿದ್ದೆ, ಆದರೆ ಕೆಲವು ಗಿಡ ನಮಗೆ ಮನೇಲಿದ್ದರೆ ಏನೋ ಒಂದು ಖುಷಿ ಇರುತ್ತೆ. ಹಾಗಾಗಿ ಮನಿ ಪ್ಲ್ಯಾಂಟ್ ಅನ್ನೋದು ಇದಕ್ಕೆ ಕೆಲವರೆಲ್ಲ ಮನಿ ಪ್ಲ್ಯಾಂಟ್ ಅಂತಾರೆ. ಅಂದರೆ ನಾವೆಲ್ಲ ಅನ್ನೋಕ್ಕೆ ಹೋಗಲ್ಲ, ಇದಕ್ಕೆ ಜೇಡ್ ಪ್ಲ್ಯಾಂಟು ಅಥವಾ ಲಕ್ಕಿ ಪ್ಲ್ಯಾಂಟು ಹೀಗೆ ಹೇಳೋದು. ಡೆಸರ್ಟ್ ಪ್ಲ್ಯಾಂಟ್ ಅಂತಲೂ ಹೇಳ್ತೀವಿ. ಸಕ್ಯುಲೆಂಟ್ಸ್ಗಳು ಎಲ್ಲ ಕೆಲವು ಬೆಳೆಸ್ಬೇಕಾರೆ ಆ ಒಂದೇ ಪ್ರಭೇದದಲ್ಲಿ ನೂರಾರು ಗಿಡಗಳಿರುತ್ತೆ. ಹಾಗಾಗಿ ಹೆಸರು ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಗಿಡ ಅದರದ್ದು ಗುಣಲಕ್ಷಣಗಳು ಅದೇ, ಅದಕ್ಕದೇ ಇರುತ್ತೆ. ಹಾಗಾಗಿ ಇದನ್ನು ಬೆಳೆಸ್ಕೊಬೋದು ಈಸಿಯಾಗಿ. ನಿಮ್ಮ ಮನೇಲೂ ಒಂದು ಜೇಡ್ ಪ್ಲ್ಯಾಂಟ್ ಇತ್ತು ಅಂದರೆ ಒಂದು ಸಣ್ಣ ಜಾಗದಲ್ಲೇ ನೀವು ಇಟ್ಕೋಬೋದು. ಈ ಥರ ನಾನು ಯಾವುದೇ ಗಿಡ ಆಗಲಿ ಹಿಂಗೆ ಕಟ್ಟಿಂಗ್ ಮಾಡ್ತೀನಿ ನೋಡಿ, ಈ ಥರ ಸಣ್ಣ ಸಣ್ಣ ಪಾಟ್ ತಗೊಂಡು ನಾನು ಇವಾಗ ಇದು ಸದಾಪಿನ ಗಿಡ, ಆ ದೊಡ್ಡ ಗಿಡದಿಂದ ಒಂದು ಕಟ್ಟಿಂಗ್ ತೆಗೆದು ಇಲ್ಲಿ ಹಾಕ್ಕೊಂಡಿದ್ದೀನಿ, ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ. ಅದೇ ಥರ ನೀವು ಈ ಥರ ಸಣ್ಣ ಸಣ್ಣ ಪಾಟನ್ನು, ಇದೆಲ್ಲ ಏನೊಂದು 3 ರೂಪಾಯಿಗೆ 5 ರೂಪಾಯಿಗೆಲ್ಲ ಸಿಗುತ್ತೆ. ಸಣ್ಣ ಸಣ್ಣದಕ್ಕೆ ಇಲ್ಲಿ ಹಾಕಿಟ್ಕೊಂಡು ದೊಡ್ಡ ಆದಮೇಲೆ ನೀವು ಬೇರೆದಕ್ಕೆಲ್ಲ ಅದನ್ನು ವರ್ಗಾಯಿಸ್ಕೋಬೋದು.
ಇಷ್ಟು ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಇಷ್ಟೊತ್ತು ನನ್ನ ಈ ಒಂದು ಜೇಡ್ ಪ್ಲ್ಯಾಂಟಿನ ವಿವರಣೆ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ thank you so much ಹೇಳ್ತೀನಿ.